ಸರ್, ಈಗ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಕಡೆ ಇವಾಗ ನೀವು ಒಂಥರ ಕಾಮನ್ ಆಗಿದೆ. ಮೊದಲು ಫೀವರ್ ಹೆಂಗ್ ಕಾಮನ್ ಇತ್ತು ಆ ಥರ ಅವ್ರಿಗೆ cancer ಅಂತೆ, ಇವ್ರಿಗೆ cancer ಅಂತೆ, ಲಂಗ್ ಕ್ಯಾನ್ಸರು, ಈ ಥರ cancer ಬೇರೆ ಬೇರೆ ಥರ cancer ಇರುತ್ತೆ. So first of all cancer ಅಂದ್ರೆ ಏನು ಸರ್ ಬೇಸಿಕಲಿ, ಪ್ಲಸ್ ಯಾವ್ಯಾವ ಥರ cancer ಬರುತ್ತೆ, ಏನು ರೀಸನ್?
ನಮಸ್ಕಾರ, dr anjanappa, Karnataka cancer ಸೊಸೈಟಿಯ ಮೆಡಿಕಲ್ ಚೇರ್ಮನ್ ಇದ್ದೀನಿ ನಾನು. KCS ಅಂತೀವಿ ನಾವು. ಓಯಾಳಿ ಕಾವಲ್ನಲ್ಲಿ ನಮ್ಮದೇ ಆದ ಒಂದು ಸಂಸ್ಥೆ ಇದೆ. ಅದಕ್ಕೊಬ್ಬರು ಪ್ರೆಸಿಡೆಂಟ್ ಇದ್ದಾರೆ, ಒಬ್ಬರು ಸೆಕ್ರೆಟ್ರಿ ಇದ್ದಾರೆ, ನಾವೆಲ್ಲ EC members ಇದ್ದೀವಿ. ನಾನೊಬ್ಬ ಚೇರ್ಮನ್ ಇದ್ದೀನಿ. ಸೊ ನಿಮಗೆ ಈ cancer ಬಗ್ಗೆ ಕೆಲವು ವಿಚಾರಗಳು, ಯಾಕಂದರೆ ಇದನ್ನು ತಿಳ್ಕೊಬೇಕು ನೀವು. cancer ಅಂದರೆ ಏನು? ಇವಾಗ ನೋಡಿ, ರೋಗಗಳಲ್ಲಿ ನಾವು ಮೆಡಿಕಲ್ ಕಾಲೇಜಿನಲ್ಲಿ ಡಿವೈಡ್ ಮಾಡ್ತೀವಿ. ಸಾಂಕ್ರಾಮಿಕ ರೋಗಗಳು, ಸಾಂಕ್ರಾಮಿಕ ಅಲ್ಲದ ರೋಗಗಳು. ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆಯನ್ನು ನಾವು ಸಾಂಕ್ರಾಮಿಕ. ಇವಾಗ ವೈರಲ್ ಫೀವರ್ ಬಂತು, ಕೋವಿಡ್ ಬಂತು, HMTV ಬಂತು, ಇವೆಲ್ಲ, ಅಥವಾ ನೆಗಡಿ ಕೆಮ್ಮು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ. ಇನ್ನೊಂದು ಗ್ರೂಪು ಇವಾಗ ಸಕ್ಕರೆ ಕಾಯಿಲೆ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ, BP ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ, cancer ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ. cancer ಅಂದರೆ ಏನು ಡಾಕ್ಟ್ರೇ? ಇವಾಗ ನೋಡಿ, ನನ್ನ ಬೆರಳಿಗೆ 18 ವರ್ಷ ಆದಮೇಲೆ, 21 ವರ್ಷ ಆದಮೇಲೆ ನನ್ನ ಬೆರಳು ಬೆಳೆಯೋದಿಲ್ಲ. ಹೆಣ್ಣು ಮಕ್ಕಳಿಗೆ 18 ವರ್ಷಕ್ಕೆ ಬೆರಳು ಬೆಳೆಯೋದಿಲ್ಲ. ನಾನೇನೇ ಮಾಡಿದ್ರು, ಎಂಥ ನ್ಯೂಟ್ರಿಷನ್ ಕೊಟ್ಟರು, ನೀವು 7 ಸ್ಟಾರ್ಗೆ ಹೋದರೂ ಬೆಳೆಯಲ್ಲ. ಆದರೆ ಇಲ್ಲಿ ಒಂದು ಟ್ಯೂಮರ್ ಸ್ಟಾರ್ಟ್ ಆಯಿತು ಅಂದರೆ ಅದು ಊಟ ಕೊಡಲಿ ಹೋಗಲಿ ದಪ್ಪದಾಗ್ತಾ ಹೋಗ್ತದೆ. ಇದು ಸಿಂಪಲ್ ಎಕ್ಸಾಂಪಲ್ಲು. ನಾನೊಂದು ಹೆಣ್ಮಗಳ ಹೊಟ್ಟೆಯಿಂದ, 50 ವರ್ಷದ ಶಾರದಮ್ಮನ ಹೊಟ್ಟೆಯೊಳಗಿಂದ 23 kg tumour ತೆಗೆದಿದ್ದೀನಿ. ಅದು ತನ್ನಷ್ಟಿಗೆ ತಾನೇ ಮನುಷ್ಯ ತಿಂದ ಆಹಾರನೆಲ್ಲ ಉಪಯೋಗಿಸ್ಕೊಂಡು ಬೆಳೀತಾ ಹೋಗುತ್ತೆ. ಇದನ್ನು ಅರ್ಬುದ ರೋಗ ಅಂತೀವಿ ನಾವು, cancer. ಯಾಕೆ ಬರುತ್ತೆ ಡಾಕ್ಟ್ರೇ? ತುಂಬ ಜನಕ್ಕೆ ಗೊತ್ತು, ಡಾಕ್ಟ್ರೇ ಸ್ಮೋಕ್ ಮಾಡಿದ್ರೆ ಲಂಗ್ cancer ಅಂತೆ. ಹೌದಾ? ನಿಜ. ಕೆಲವು ಕಾರಣಗಳು ನಮಗೆ ಚೆನ್ನಾಗಿ ಗೊತ್ತಿದೆ. ಸ್ಮೋಕ್ ಮಾಡಬೇಡ, ಅದಕ್ಕೆ ನೀವು ಸಿಗರೆಟ್ ಪ್ಯಾಕ್ ಮೇಲೆ ಕ್ಯಾನ್ಸರ್ದ ಒಂದು ಫೋಟೋ ಹಾಕಿರ್ತೀವಿ ನಾವು. ಎಣ್ಣೆ ಕುಡಿಬೇಡ, ಸ್ಟಮಕ್ cancer ಆಗುತ್ತೆ. ಕ್ರಾನಿಕ್ ಆಲ್ಕೋಹಾಲಿಕ್ಸ್, ಯಾವತ್ತೋ ಒಂದಿನ ಕುಡಿಯೋನ್ಗಲ್ಲ, ಲಿವರ್ cancer ಆಗುತ್ತೆ. ನಿಮಗೆ ಇದು ಎಷ್ಟು ಸಿಂಪಲಾಗಿ cancer ಆಗುತ್ತೆ ಅಂದರೆ, ನೀವು ಕಾಶ್ಮೀರಕ್ಕೆ ಹೋಗಿ, ಈಗೆಲ್ಲ ವಾರ್ಮರ್ಸ್ ಇದ್ದಾವೆ, ಮೊದಲೆಲ್ಲ ಕಾಂಗ್ರಿ ಅಂತ ಒಂದು ಮಡಿಕೆ ಒಳಗೆ ಕೆಂಡ ಹಾಕಿ ಪಾಪ ಬಡವರು ಹೊಟ್ಟೆಗೆ ಹಿಂಗೆ ಹಾಕ್ಕೊಂಡು ಅದುಮ್ಕೊಂಡು ಅವರು ರಾತ್ರಿ ಕಾಲ ಕಳೆಯೋರು. ಆ ಬೆಂಕಿ ಬೆಚ್ಚಗಾಗೋದು ನೋ ಡೌಟ್, ಆದರೆ ಚರ್ಮವನ್ನು ಸುಟ್ಟು ಸುಟ್ಟು ಅವರಿಗೆ ಚರ್ಮದ cancer ಬರೋದು, ಕಾಂಗ್ರಿ cancer ಅಂತೀವಿ ನಾವು. ಅದಕ್ಕಿಂತ ಮಜಾ ಅಂದರೆ ಧೋತಿ cancer. ನೀವು ತಮಿಳ್ನಾಡಿಗೆ ಹೋಗಿ ಎಲ್ಲರೂ ಧೋತಿ ಕಡೆ, ನಮ್ಮೂರ ಕಡೆ ಹಳ್ಳಿ ಕಡೆ ಹೆಣ್ಮಕ್ಳು ಟೈಟಾಗಿ ಸೀರೆ ಕಟ್ಟಿ ಬಾಳೆಕಾಯಿ ಅಂತ ಹಿಂಗೆ ಮಾಡಿ ಅದರೊಳಗೆ ಕಡ್ಡಿ ಪುಡಿ ಅದು ಇಟ್ಕೋತಾರೆ. ಅಂಥವ್ರಿಗೆ ಚರ್ಮ ಇರಿಟೇಟ್ ಆಗಿ ಆಗಿ ಧೋತಿ cancer ಅಂತ ಬರುತ್ತೆ.
ಎಷ್ಟೋ ಜನ ಅದಕ್ಕಿಂತ ಸಿಂಪಲಾಗಿ ನಿಮ್ಗೆ ಹೇಳ್ಬೇಕು ಅಂದರೆ, ನಮ್ಮ ಜನ ಎಲ್ಲಡಿಕೆ ಕಡ್ಡಿ ಪುಡಿ ಅಗದು ಕ್ವಿಡ್ ಅಂತೀವಿ, ಇಲ್ಲಿ ಒತ್ತಿಸ್ಕೋತಾರೆ. ಇವತ್ತು ನೀವು ಕಿದುವಾಗ ವಾಯಿಗೆ ಹೋಗಿ ನೋಡಿದರೆ ಒಂದು ವಾರ್ಡ್ ತುಂಬ ಎಲ್ಲಡಿಕೆ ತಿಂದು ಚೀಕ್ cancer, ಒಳಗಿರೋ cancer ತೂತೊಡ್ಕೊಂಡು ಇಲ್ಲಿ ಬಂದಿದೆ. ಅದು ನೋಡಿದ್ರೆ ನೀವು ಗಾಬರಿ ಆಗ್ಬಿಡ್ತೀರಿ. ಸೊ ಇವು ಒಂದಷ್ಟು ಕಾರಣಗಳು. ಕೆಲವು ಕಾರಣ ಮೊನ್ನೆ ಯಾರೋ ಕೇಳ್ತಾರೆ, ಡಾಕ್ಟ್ರೇ ನಮ್ಮ ತಾತ ತುಂಬ ದೈವ ಭಕ್ತ, ಏನೂ ಕೆಟ್ಟ ಅಭ್ಯಾಸ ಇರಲಿಲ್ಲ, ಆದರೆ ಅವರಿಗೆ ಪ್ಯಾಂಕ್ರಿಯಸ್ನಲ್ಲಿ cancer ಯಾಕಾಯಿತು ಡಾಕ್ಟ್ರೇ? ವೆರಿ ಸರಳ, ಅದು ತಪ್ಪು ಅವ್ರದ್ದಲ್ಲ, ಸಮಾಜದ ತಪ್ಪು. ಕಲಬೆರಕೆ ಆಹಾರ, ಕಲಬೆರಕೆ ಬಣ್ಣಗಳು ಇವನು ಉಪಯೋಗಿಸಿ ತಾತನಿಗೆ ಗೊತ್ತಿಲ್ಲದಂಗೆ ಮನೆಗೆ ತಂದು ಅಡುಗೆ ಮಾಡಿ ಉಂಡು ಉಂಡು one fine day cancer of the pancreas, stomach ಏನು ಬೇಕಾದ್ರೂ ಆಗ್ಬೋದು. ಅದರಿಂದ ನಿಮ್ಗೆ ಏನಂದರೆ cancer ಬರೋದು ಹೆಂಗನ ಬಂದ್ಕೊಳ್ಳಿ, ಬಂದಿದ್ದನ್ನು ಕಂಡಿಡ್ಕೊಳ್ಳೋದು ಹೆಂಗೆ? ಯಾಕಂದರೆ ಇದು ಯಾಕೆ ಇಂಪಾರ್ಟೆಂಟ್ ಅಂದರೆ, ನಾನೊಂದು ಸ್ಟೇಟ್ಮೆಂಟ್ ಯಾವಾಗಲೂ ಹೇಳ್ತೀನಿ, ಶೀಘ್ರ ಪತ್ತೆ cancer ನಾಪತ್ತೆ. ಭಾಳ ಜನ ಅಂದ್ಕೊಂಡಿದ್ದಾರೆ cancer is not curable ಅಂತ. ನಾ ಹೇಳ್ತೀನಿ, if cancer is detected early it can be cured. ನಿಮ್ಗೆ ಅರ್ಥ ಆಗಿರಬೇಕು. ಬಳೆ ಅಂಗಡಿ ಅಜ್ಜಿ ಬ್ರೆಸ್ಟು ಸ್ಟೇಜ್ 1A, 17 ವರ್ಷ ಆಯಿತು ನಾನು ಬ್ರೆಸ್ಟ್ ತೆಗೆದು, ಅಜ್ಜಿ ಇನ್ನೂ ಬದುಕಿದ್ದಾಳೆ. ಅದೇ ಇಲ್ಲೊಂದು ಸಾಫ್ಟ್ವೇರ್ ಇಂಜಿನಿಯರ್ ನವರಂಗ ಹತ್ರ ಸ್ಟೇಜ್ 3Bಗೆ ಬರ್ತಾಳೆ, ಅವಳು 2 ವರ್ಷಕ್ಕೆ ಸತ್ತೋಗ್ತಾಳೆ. ಅನುಪಮ ನಿರಂಜನ್ ನಮ್ಮ ರೈಟರು 16 ವರ್ಷ ಬದುಕಿದ್ರು cancer ಬ್ರೆಸ್ಟ್ ಆಗಿ. ಇದು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಯಾಕಂದರೆ ಬೇಗ ಡಿಟೆಕ್ಷನ್ ಹೆಂಗೆ ಡಿಟೆಕ್ಟ್ ಮಾಡೋದು ಡಾಕ್ಟ್ರೆ? ಕೆಲವು ಕಾಮನ್ ಸಿಂಪ್ಟಮ್ಸ್ ಇರ್ತಾರೆ. ಈಗ ಯಾರನ್ನೋ ಒಬ್ಬ ಮನುಷ್ಯ ಬೀಡಿ ಸೇಗ್ತಾನೆ, ಸಿಗರೇಟ್ ಸೇಗ್ತಾನೆ, ಕೆಮ್ತಾನೆ, ಅವನೇ ಕೆಮ್ತಾನೆ ಅಂದರೆ ಅವ್ನು ಟ್ರೀಟ್ಮೆಂಟ್ ತೊಗೋತಾನೆ. ಆದರೆ 3 ವಾರ ಆದರೂ ಕೆಮ್ಮು ನಿಲ್ಲಿಲ್ಲ ಅಂದರೆ ಅವನಿಗೆ ಚೆಸ್ಟ್ ಎಕ್ಸ್ರೇ CT ಮಾಡ್ತೀವಿ. ಯಾಕಂದರೆ it is a warning sign of cancer. ಯಾರೋ ಒಬ್ಬ ಉಚ್ಚೆಯಾಗಿ ನಿಂತ್ಕೋತಾನೆ, ಕೆಂಪಗೆ ಬರುತ್ತೆ. ಅದನ್ನು ಇನ್ಫ್ಯಾಕ್ಟ್ ನನ್ನ my own student KIMS ಒಳಗೆ ನಮ್ಮ ಡಾಕ್ಟ್ರಿಗೆ ಒಬ್ಬಂಗಾಗಿ ಉಚ್ಚೆ ಕೆಂಪಗೆ ಬಂತು, ಹೋಗಿ ಸ್ಕ್ಯಾನ್ ಮಾಡಿದರೆ ಇಷ್ಟಪ್ಪ cancer ಕಿಡ್ನಿ ಇತ್ತು. ಕೊನೆಗೆ ಅವ್ನು ಸತ್ತೋಗ್ತಾನೆ 2 ವರ್ಷದೊಳಗೆ. ನಿಮಗೆ ಎದುರಿಸ್ತಾ ಇಲ್ಲ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು. ಸೊ ಇಂಥ ಅನೇಕ ಯಾರೋ ಮೋಷನ್ ಆಫ್ ಬ್ಲಡ್ ಹೋಗುತ್ತೆ, ನಮ್ಮ ಜನಗಳಿಗೆಲ್ಲ ಎಕ್ಸಸ್ ಆಫ್ E2 piles ಆಗಿದೆ ಅಂತ ಅವರೇ ಸೆಲ್ಫ್ ಡಯಾಗ್ನೋಸ್ ಮಾಡ್ತಾರೆ. ನನ್ನ ಹತ್ರ ಬಂದರೆ ನಾನು ಒಬ್ಬನೇ ಏನೂ ನಾಚಿಕೊಳ್ದಿರ, ಅಸಹ್ಯ ಪಟ್ಕೊಳ್ದಿರ ಒಂದು ಗ್ಲೌಸ್ ಹಾಕಿ ಅವ್ನ ತಿಕ್ಕಕ್ಕೆ ಬೆಳ್ಳಾಕೋನು ನಾನು ಒಬ್ಬನೇ. ಅಂದರೆ ನಾವು ಸರ್ಜನ್ಸು, ಒಳಕ್ಕೆ ಹಾಕಿದರೆ ಇಷ್ಟಪ್ಪ cancer ಕೂತಿರುತ್ತೆ. ಇದನ್ನು ಕಂಡಿಡಿದು ನಾನು ಅವ್ನಿಗೆ ವಾಸಿ ಮಾಡಿ ಅವನ ಜೀವ ಉಳಿಸ್ಕೊಡ್ತೀನಿ. ಇಂಥವು ಅನೇಕ. ಅದಕ್ಕೆ ನಾನು ಹೇಳ್ತಿರೋದು ಏನಂದರೆ, ದಯವಿಟ್ಟು ಸ್ಪೆಷಲಿಸ್ಟ್ ಹತ್ರ ಬನ್ನಿ. ನೀವು ಅವನು ಯಾರೋ 4ನೇ ಸ್ಟೇಜ್ನೊಳಗೂ ಒಂದು ಗ್ಲಾಸು ನಿಂಬೆಹಣ್ಣಿಗೆ ಒಂದು ಚಿಟಿಕೆ ಉಪ್ಪು ಸಕ್ಕರೆ ಹಾಕಿ ಕೊಡ್ತೀನಿ, ವಾಸಿ ಆಗ್ಬಿಡುತ್ತೆ, ನೀವೇ ಕೀಮೊಥೆರಪಿ ಅಂಥವ್ರನ್ನ ಸಮಾಜ ದ್ರೋಹಿಗಳವರು, ಇನ್ಕ್ಲೂಡಿಂಗ್ ಬಾಬಾ ರಾಮದೇವ್. ದೊಡ್ಡ ಮನುಷ್ಯ ಇದ್ದಾನೆ, ಅವನ ಹೆಸರು ಎತ್ಕೋಬಾರ್ದು. ಅವ್ರನ್ನ ಸಿಕ್ಕಿರಿ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ಯಾಕಂದರೆ is a wonderful yoga therapist, but is not a doctor. Is cheating the whole society by his drugs. ನಾನು ಕ್ಯಾನ್ಸರಿಗೆ ಕ್ಯೂರ್ ಮಾಡ್ತೀನಿ ಅಂತ ಅವನು ಆಯುರ್ವೇದ ಡಾಕ್ಟ್ರ್ ಅಲ್ಲ, ಹೋಮಿಯೋಪತಿ ಡಾಕ್ಟ್ರು ಅಲ್ಲ, ಅಲೋಪತಿ ಡಾಕ್ಟ್ರು ಅಲ್ಲ. ಇವನ್ನ ಕ್ವ್ಯಾಕ್ ಅಂತೀವಿ ನಾವು. ಇಂಥ ಕ್ವ್ಯಾಕ್ಸಿಂದ ಯಾಮಾರಬೇಡಿ ದಯವಿಟ್ಟು. ಭಾಳ ಜನ ಏನು ನಮ್ಮ ಮೆಡಿಸಿನಿಗೆ ಬೆಲೆ ಇಲ್ವಾ, ಅಂತ ನೀವು ಮಾತಾಡ್ತೀರಿ, ನಾವು ಅದಕ್ಕೂ ಗೌರವ ಕೊಡ್ತೀವಿ. ಯಾವುದೋ ಒಂದು ಕ್ಯಾನ್ಸರ್ಗೆ ಯಾಕೆ ಬಂತು, types of cancer ಹೇಳಿದ್ರಂತೂ ನೀವು ಸುಸ್ತೊಡೆದು ಹೋಗ್ತೀರಿ, ಎಷ್ಟು ವೆರೈಟಿ ಇರ್ತವೆ. ಆ್ಯಂಡ್ ನಾವು ಹೆಂಗೆ ಡಯಾಗ್ನೋಸ್ ಮಾಡ್ತೀವಿ, ಒಂದು ಗಂಟೆಯಲ್ಲಿ ಲಿಂಫ್ ನೋಡ್ಸ್ ಅಂತ ಅದು ಅದಗಳ್ಳೆ, ಅದನ್ನು ನೋಡಿದ ತಕ್ಷಣ ನನಗೆ ಗೊತ್ತಾಗುತ್ತೆ ಇದು ಕ್ಯಾನ್ಸರೋ TBನೋ ಬೇರೆನೋ. ನಾನು ಮುಟ್ಟಿದ್ರೆ ಗೊತ್ತಾಗುತ್ತೆ, ಯಾಕಂದ್ರೆ ನನಗೆ ಕೈ is trained. ಅದಾದಮೇಲೆ ನನಗೆ ಅಷ್ಟೇ ಭರವಸೆ ನಂಬಿಕೆ ಇದ್ದರೂ ಕೂಡ ಒಂದು ನೀಡ್ಲ್ ಹಾಕಿಸ್ತೀನಿ ಪೆಥಾಲಜಿಸ್ಟ್ ಹತ್ರ, FNAC, fine needle aspiration cytology. ಅವನು ಮೈಕ್ರೋಸ್ಕೋಪ್ನ ನೋಡಿ ಹೇಳ್ತಾನೆ ಯಾವ ಟೈಪ್ cancer ಇದು, ಪ್ಯಾಪಿಲರಿ ಕ್ಯಾನ್ಸರಾ, ಥೈರಾಯ್ಡ್ನಾಗಾದರೆ ಅನಪ್ಲಾಸ್ಟಿಕ್ ಕ್ಯಾನ್ಸರ. ಇಷ್ಟು ಸರಳ ಇದೆ, ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಬಟ್ ಜನಗಳಿಗೆ ಪಾಪ ಕಷ್ಟ ಏನಂದರೆ, ಇರೋದು ಒಂದು ಕೆದ್ವಾಯಿ, ಹೊರಗಡೆ ಹೋಗಿ ಮಾಡಿಸ್ಕೊಳ ಅಂತೀರಿ, ನಿಮ್ಮ ಸಾಕಷ್ಟು ದುಡ್ಡು ಖರ್ಚಾಗ್ಬಿಡುತ್ತೆ. ಬಡವರಿಗೆ ನಾನೊಂದು ಹೇಳ್ತೀನಿ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ಹೀಯಾಳಿಸ್ಬೇಡಿ. ನಾನು 3 ಗೌರ್ಮೆಂಟ್ ಹಾಸ್ಪಿಟ್ಲಾಗ ವರ್ಕ್ 5 ವರ್ಷ ಬೋರಿಂಗು, 5 ವರ್ಷ ಜಯನಗರ ಜನರಲ್ ಹಾಸ್ಪಿಟಲ್ಲು, ಒಂದು 15 ವರ್ಷ Kempegowda hospital, it's a private hospital. ಸಾಕಷ್ಟು ಜನಕ್ಕೆ ಟ್ರೀಟ್ ಮಾಡಿದ್ದೀನಿ. ನಾನು 30,000ಕ್ಕೂ ಹೆಚ್ಚು ಆಪ್ರೇಷನ್ ಮಾಡಿದ್ದೀನಿ. ಒಂದೇ ರಾತ್ರಿ 10 ಜನ ಹುಡುಗರು ಹೊಟ್ಟೆಯಿಂದ ಬುಲೆಟ್ ತೆಗೆದಿರೋ ಸರ್ಜನ್ ನಾನು. ಅದಕ್ಕೆ ಇಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತೀನಿ. ದಯವಿಟ್ಟು ಅನ್ಕ್ವಾಲಿಫೈಡ್ ಪೀಪಲ್ಸನ್ನು ನಾವು ಕ್ವಾಕ್ಸ್ ಅಂತೀವಿ. ಅವ್ರು ಆಯುರ್ವೇದ ಇರಲಿ, ಹೋಮಿಯೋಪತಿ, ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ, ಹೋಮಿಯೋಪತಿ ಒಳಗೂ ಇದ್ದಾರೆ, ರುದ್ರೇಶ್ ಇದ್ದಾರೆ, ನಮ್ಮ ಶಶಿಕೆ ನಮ್ಮ cancer ಸೊಸೈಟಿ ಒಳಗಿದ್ದಾರೆ, ಬೇಕಾದಷ್ಟು ಜನ ಹಂಗೆ. ನಿಮ್ಮ ಆಯುರ್ವೇದ ಒಳಗೆ ಇಲ್ಲಿ ರಾಜಾಜಿನಗರದಾಗ ಇದ್ದಾರೆ, ಎಲ್ಲರ ಹೆಸರು ಹೇಳೋದು ಬೇಕಿಲ್ಲ. ಈ ರೀತಿ ಇರೋವಾಗ ದಯವಿಟ್ಟು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ, ಅದು ಇಂಪಾರ್ಟೆಂಟು. ವಾರ್ನಿಂಗ್ ಸೈನ್ಸ್ ಎರಡು ಹೇಳಿದೆ. ಪರ್ಸಿಸ್ಟೆಂಟ್ ಕಾಫ್, ಯಾಕೋ ಕೆಮ್ಮಿದ ತಕ್ಷಣ ರಕ್ತ ಬಂತು, ಕಫದೊಳಗೆ TB ಇರ್ಬೋದು, ಅಂದರೆ cancer ಇರ್ಬೋದು. ಯಾವುದೋ ಒಂದು ಮಗುಗೆ ದಿನಾ ಮೂಗನ್ನ ಸೋರುತ್ತೆ, ನಮ್ಮ ಹಳ್ಳಿ ಕಡೆ ಮೂಗು ಬೆದರ್ಬಿಟ್ಟದೆ ಅಂತ ಸಗಣಿ ಮೂಸು ತೋರಿಸ್ತಿರ್ತೀರ. ದಯವಿಟ್ಟು ಕರ್ಕೊಂಬಂದು ಒಂದು ಪೆರಿಫರಲ್ ಸ್ಮಿಯರ್ ಮಾಡಿದರೆ ಮಗು ಬ್ಲಡ್ ಕ್ಯಾನ್ಸರಾ ಅಥವಾ ಬ್ಲೀಡಿಂಗ್ ಡಿಸಾರ್ಡರ್ ಅಂತ ನನಗೆ ಗೊತ್ತಾಗುತ್ತೆ. ಇವತ್ತು ನೆನಪಿದೆ, PUC ಹುಡುಗ, ನಮ್ಮೂರಿನೇ ಹುಡುಗ, cancer ಡಿಟೆಕ್ಟ್ ಆಗಿ ಬ್ಯಾಪ್ಸಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ವಾಸಿ ಮಾಡಿಸಿದ್ದೀನಿ. ಅವನ ಮದುವೆಯಾಗಿ 2 ಮಕ್ಕಳಿದ್ದಾರೆ, is an officer today. ಈ ಎಕ್ಸಾಂಪಲ್ಗಳು ಯಾಕೆ ಕೊಡ್ತೀವಿ ಅಂದರೆ ನಿಮಗೆ ಒಂದು ಭರವಸೆ ಬರಲಿ ಅಂತ. ಸುಮ್ಮನೆ ಏನೋ ಡಾಕ್ಟ್ರ್ ಕೂತ್ಕೊಂಡು ಬುಲ್ಡೆ ಹೊಡಿತಾವನೆ ಅನ್ಕೋಬೇಡಿ. ನಾವು are all highly qualified peoples, ಸಾಮಾಜಿಕ ಕಳಕಳಿ ಇರುವಂಥ ಡಾಕ್ಟ್ರುಗಳು ನಾವು. ಅದಕ್ಕೆ ನನ್ನ ಮಾತಿಗೆ ಗೌರವ ಜಾಸ್ತಿ ಅಂತ ಹೇಳಿದ್ರು. ಇನ್ನೊಂದು, ನಾನು ಭಾಳ ಸಲ ನೆಲಮಂಗಲದ ನಂದೇ ರಿಲೇಟಿವ್ ಅಜ್ಜಿಗೆ ಇಲ್ಲಿ ಇಷ್ಟು ದಪ್ಪ ಟ್ಯೂಮರ್ ನೋಡಿದ ತಕ್ಷಣ ಕಣ್ಣಿಗೆ ಕಾಣುತ್ತೆ. ನೀವು ಬಸ್ ಸ್ಟ್ಯಾಂಡ್ ನಿಂತಿದ್ದು ಯಾರಿಗೊಬ್ರಿಗೆ ಇಷ್ಟು ದಪ್ಪ ಟ್ಯೂಮರ್ ಇರ್ತದೆ, ಹಾಗೆ ಕೈ ಹಾಕ್ಬಿಡೋಣ ಅನಿಸ್ತದೆ ನಮ್ಮ ಡಾಕ್ಟ್ರುಗಳಿಗೆ. ಪಾಪ ಅವ್ರಿಗೆ ಗೊತ್ತೇ ಇಲ್ಲ, ನೋವಿಲ್ಲ ಬಿಡಿ ಡಾಕ್ಟ್ರೆ, ಇದು ನೋವಿಲ್ಲ ಬಿಡಿ ಡಾಕ್ಟ್ರೆ, ಬಲಗಡೆ ಬಂದಿದೆ, ಅದೃಷ್ಟಕ್ಕೆ ಬಂದಿದೆ. ದಯವಿಟ್ಟು ಇವನ್ನೆಲ್ಲ ಮರೆತು ಬಿಡಿ. ಯಾವುದೇ ಒಂದು ಗಡ್ಡೆ ಅದು cancer ಆಗುತ್ತೋ ಇಲ್ಲೋ ಅಂತ ನನಗೆ ಗೊತ್ತಾಗುತ್ತೆ, my knowledge. ನೀವು ನಮ್ಮ ಹತ್ರ ಬನ್ನಿ. ತುಂಬ ಜನಕ್ಕೆ ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು. ಇವತ್ತು 3 ಪೇಷಂಟ್ ಬಂದಿದ್ದರು. ಅವು ಮಲ್ಟಿಪಲ್ ಲೈಪೋಮಾ ಅಂತೀವಿ, ನ್ಯೂರೋಫೈಬ್ರೋಮಾ ಅಂತೀವಿ. ನನ್ನ ಭಾಷೆಯಲ್ಲಿ ಓಮಾ ಅಂದರೆ cancer ಅಲ್ಲ, ಬಿನೈನ್. ಕ್ಯಾನ್ಸರ್ನಲ್ಲಿ 2 ವೆರೈಟಿ ಇದ್ದಾವೆ, ಬಿನೈನ್ ಆ್ಯಂಡ್ ಮ್ಯಾಲಿಗ್ನೆಂಟ್. ಬಿನೈನ್ ಅಂದರೆ ಅಲ್ಲೇ ಇರುತ್ತೆ, ಅದೇನು ತೊಂದರೆ ಕೊಡಲ್ಲ. ಮ್ಯಾಲಿಗ್ನೆಂಟ್ ಅಂದರೆ ಇಲ್ಲಿರೋ ಗಡ್ಡೆ ಬ್ಲಡ್ ಸೆಲ್ ಕಿತ್ಕೋತದೆ, ಬ್ಲಡ್ ವೆಸಲ್ಗೆ ಹೋಗ್ಬಿಟ್ಟು ಸೀದಾ ಬ್ರೈನ್ಗೆ ಹೋಗುತ್ತೆ. ಒಂದೆರಡು ದಿನ ಆದಮೇಲೆ ಫಿಟ್ಸ್ ಬರುತ್ತೆ. ಇನ್ನೊಂದು ಹಿಂಗೆ ಡಿಟ್ಯಾಚ್ ಆಗಿ ಹೋಗಿ ಲಿವರಿಗೆ ಸೇರ್ಕೊಳ್ಳುತ್ತೆ, ಇಷ್ಟು ದಪ್ಪ ಲಿವರ್ ಕೂತ್ಕೋತದೆ. ಇಂಥವ್ರು ಸೆಕೆಂಡ್ರೀಸ್ ಅಂತೀವಿ. ಇದು ಪ್ರೈಮರಿ, ಅಲ್ಲಿಗೆ ಸೆಕೆಂಡ್ರಿ ಹೋಗುತ್ತೆ. ಸೆಕೆಂಡ್ರಿ ಹೋಯ್ತು ಅಂದರೆ ಅವರು 5 ವರ್ಷಕ್ಕಿಂತ ಜಾಸ್ತಿ ಬದುಕೋದಿಲ್ಲ. ಸೊ ಯಾಕೆ ನಿಮ್ಗೆ ಎಲ್ಲೇ ಒಂದು ಗಂಟಿರಲಿ, ನೀವು ನಮ್ಮ ಹತ್ರ ಬನ್ನಿರಿ. ನಾನು ಎಷ್ಟೋ ಸಾರಿ ಹೇಳ್ತೀನಿ, ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ ಅಂತ ಇರಬೇಡಿ. ನೀವು ನಮ್ಮ ಹತ್ರ ಬಂದರೆ ಒಂದು ಎಂಡೋಸ್ಕೋಪಿ ಮಾಡ್ತೀನಿ, ನಿಮ್ಮ ಜಠರದಲ್ಲಿ ಇಷ್ಟು ದಪ್ಪ cancer, carcinoma of the stomach ಅಂತೀವಿ. ಮೊನ್ನೆ 33 ವರ್ಷದ ಹುಡುಗ, ನಮ್ಮ ಅಶ್ವತ್ಥನಾರಾಯಣ್ ಡ್ರೈವರು ಬರ್ತಾನೆ, ಎಂಡೋಸ್ಕೋಪಿ ಹಾಕ್ತೀನಿ, ಇಷ್ಟು ದಪ್ಪ cancer ಕೂತಿದೆ. ಮುಗೀತು ಅವನ ಕತೆ, ಅವನ ಜೀವನ ಮುಗೀತು. ಎದುರಿಸ್ತಾ ಇಲ್ಲ ನಾನು. ಅರ್ಲಿ ಡಿಟೆಕ್ಷನ್ ಆದರೆ ನಿಮಗೆ ಕ್ಯೂರ್ ಇದೆ. ಇವತ್ತು ಕಿದ್ವಾಯಿ ಹಾಸ್ಪಿಟ್ಲ್ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲು. ಅನ್ಫಾರ್ಚುನೇಟ್ಲಿ ರಶ್ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಪ್ರೈವೇಟ್ನಾಗಿದ್ದಾವೆ, ನಿಮ್ಮ ದುಡ್ಡು ಇನ್ಶೂರೆನ್ಸ್ ಇದ್ದರೆ ಪ್ರೈವೇಟ್ನಾಗ ಬೇಕಾ, SCG ಇದೆ, ಇಂಥವು ಬೇಕಾದಷ್ಟಿದ್ದಾವೆ, ಶಂಕರ ಹಾಸ್ಪಿಟ್ಲ್ ಇದೆ, ಭಾಳ ಇದ್ದಾವೆ. ಬಟ್ ಏನಂದರೆ ನೀವು ಆಸ್ತಿ ಹೋದರೂ ಪರವಾಗಿಲ್ಲ, ಜೀವ ಉಳಿಬೇಕು. ಅದಕ್ಕೋಸ್ಕರವಾಗಿ ದಯವಿಟ್ಟು ಆರೋಗ್ಯದ ವಿಚಾರಕ್ಕೆ ಬಂದಾಗ ಹಣ ಹೋದರೂ ಪರವಾಗಿಲ್ಲ, ಬೇಗ ಡಿಟೆಕ್ಷನ್ ಮಾಡಿಕೊಂಡು ಬೇಗ ಟ್ರೀಟ್ಮೆಂಟ್ ಮಾಡಿ. ಆ್ಯಂಡ್ cancer ಥೆರಪಿ ಅಂತ ನಾನೇ ಬರೀ ಆಪ್ರೇಷನ್ ಅಲ್ಲ, ಮಲ್ಟಿ ಮೊಡಾಲಿಟಿ ಟ್ರೀಟ್ಮೆಂಟ್ ಅಂತೀವಿ ನಾವು. ದಯವಿಟ್ಟು ನೆನ್ಪಿಡಿ. ಕೆಲವರಿಗೆ ರೇಡಿಯೇಷನ್ ಕೊಡ್ತೀವಿ, ತುಂಬ ಜನ ಎದುರ್ಕೊಡ್ತಾರೆ, ಕರೆಂಟ್ ಕೊಟ್ಬಿಡ್ತಾರೆ ಅಂತ. ಕರೆಂಟ್ ಅಲ್ಲ, ರೇಡಿಯೇಷನ್, ಕೀಮೊಥೆರಪಿ. ಒಂದೊಂದು ಇಂಜೆಕ್ಷನ್ 60,000 ರೂಪಾಯಿ ಇದೆ, ಹೆದರ್ಕೋಬೇಡಿ. ಯಾವುದೋ ಒಂದು ಲಯನ್ಸೋ ರೋಟ್ರಿನೋ ನಿಮಗೆ ಸಹಾಯ ಮಾಡ್ತಾರೆ. ಒಟ್ಟು cancer ನಮ್ಮಲ್ಲಿ ಮಲ್ಟಿ ಮೊಡಾಲಿಟಿ ಟ್ರೀಟ್ಮೆಂಟ್ ಅಂತೀವಿ. ಒಂದು surgery, radiotherapy, chemotherapy, anterior and posterior chemotherapy, psychotherapy, hormone therapy, ಇಷ್ಟು ಟ್ರೀಟ್ಮೆಂಟ್ ಇದೆ. ನಿಮ್ಮ ಜೀವ ಉಳಿಸ್ಬೇಕಾದ್ರೆ ನಾವಿಷ್ಟು ಜನ ಸೇರಿ ಟ್ರೈ ಮಾಡ್ತೀವಿ. ಆದ್ದರಿಂದ ದಯವಿಟ್ಟು ನಮ್ಮ ಮೇಲೆ ವಿಶ್ವಾಸ ಇಟ್ಟು, ಯಾರು ಏನೇ ಹೇಳಲಿ, ನೀವು ವಿಜ್ಞಾನವನ್ನು, ನಾನು ವೈಜ್ಞಾನ ಪರಿಷತ್ತಿನ ಹುಲಿಕಲ್ ನಟರಾಜ್ ಅವರ ಆರ್ಗನೈಸೇಷನ್ನ ರಾಜ್ಯದ ಉಪಾಧ್ಯಕ್ಷ ಇದ್ದೀನಿ. ವಿಜ್ಞಾನವನ್ನು ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಯಾರಾದರೂ ಅವೈಜ್ಞಾನಿಕವಾಗಿ ಮಾತನಾಡಿದರೆ, ಏನೋ ಬೂಟಾಟಿಕೆ, ದೇವ ಹಿಡ್ದದೆ, ಇದರಿಂದ ಮಂತ್ರ ಹಾಕಿ ಬಂದ್ಬಿಟ್ಟದೆ ಅಂದರೆ ವಿ ಕಂಡೆಮ್ it. ವಿಜ್ಞಾನ ವಿಜ್ಞಾನನೇ. ದಯವಿಟ್ಟು ಈ ನಮ್ಮ ವಿಜ್ಞಾನ ಸಂಸ್ಥೆಯಿಂದ ಮೊನ್ನೆ ತಾನೇ ಮಂಡ್ಯ ಒಳಗೆ ಒಂದು ಕಾರ್ಯಕ್ರಮ ಮಾಡಿದೋ, ಸಾಕಷ್ಟು ಕಡೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಸೊ ಅದರಿಂದ ದಯವಿಟ್ಟು cancer ಅಂದರೆ ಅಷ್ಟೇ ಕತೆ ಅನ್ಕೋಬೇಡಿ. Cancer is curable provided it is detected early ಅನ್ನೋ ಒಂದು ಇದನ್ನು. ಒಂದು ಹುಣ್ಣಿರುತ್ತೆ ಎಲ್ಲೋ ಕೈ ಮೇಲೆ ಹುಣ್ಣು, ಹುಳ ಬಿದ್ದಿರುತ್ತೆ. ಅದಕ್ಕೆ ನಾವು ಚಿಕ್ಕ ಹುಡುಗರ ಬೈಯೋರು, ನಿನ್ನ ಕೈ ಹುಳ ಬೀಳ ಅಂತ. ನಿಜವಾಗ್ಲೂ ನಾನು ನೋಡಿದ್ದೀನಿ. ಹುಳ ಅಂದರೆ ಏನಂದರೆ ಇಷ್ಟಪ್ಪ ಟ್ಯೂಮರು, ಅದರೊಳಗೆ ಉತ್ತು ಥರ ತೂತಿರುತ್ತೆ, ನೊಣ ಬಂದು ಕೂತ್ಕೋತದೆ, ನೊಣಿನ ಮರಿಗಳು ಅದರೊಳಗೆ ಪಿದ ಪಿದ ಪಿದ. ನೀವು ಲೆಟ್ರಿನಾಗ ಮಳೆಗಾಲದಲ್ಲಿ ನೋಡ್ತಿರಲ್ಲ, ಬಿಳಿ ಹುಳ, ಮ್ಯಾಗಟ್ಸ್ ಅಂತೀವಿ ನಾವು, ಅವೆಲ್ಲ ಬರ್ತವೆ. ಸೊ ಇಂಥವನ್ನ ಸಾಕಷ್ಟು ನೋಡಿರ್ತೀವಿ. ಅದರಿಂದ ನಮ್ಮ ಮಾತಿನಲ್ಲಿ ವಿಶ್ವಾಸ ಇಟ್ಟು cancer ಇದ್ದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಒಳ್ಳೆಯದಾಗುತ್ತೆ. Thank you.